ನಮಸ್ಕಾರ. ನಾನು ಹೇಳಿ.
ಸರ್, ಇವತ್ತು ತಮಗೆ ಕೆಂಪೇಗೌಡ ಪ್ರಶಸ್ತಿ ಕೊಟ್ಟು ಗೌರವ ಮಾಡಿದ್ದಾರೆ.
ಕೆಂಪೇಗೌಡ ಪ್ರಶಸ್ತಿ ಅಲ್ಲ, ನನ್ನ ಏನು ಮಾಡಿದ್ರು ಅಂದರೆ, ನೀವು ಕೆಂಪೇಗೌಡ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳಿದ್ರು. ನನಗೆ BBMPಯಿಂದ ಕೆಂಪೇಗೌಡ ಪ್ರಶಸ್ತಿ ತೊಗೊಂಬರ್ತಾರೆ ಬಂದಿದ್ದು ಹೇಳಿದೆ.
ಆಲ್ರೆಡಿ ಸಿಕ್ಬಿಟ್ಟಿದೆ ದೊಡ್ಡ ಪ್ರಶಸ್ತಿ.
ಇಲ್ಲ, ನೀವು ಮುಖ್ಯ ಅತಿಥಿಗಳಾಗಿ ಬನ್ನಿ, ಸ್ಟೇಜ್ ಮೇಲೆ ಇರ್ತೀರಿ ಅಂದ್ಬಿಟ್ಟು ಆಮೇಲೆ ಒಂದು ಕಾಗದ ಬರೆದ್ರು, ನಿಮಗೆ ಬೇರೆ ಪ್ರಶಸ್ತಿ ಕೊಡ್ತೀವಿ, ಕರ್ನಾಟಕ ಶಿಕ್ಷಣ ಶಿರೋಮಣಿ ಅಂತ ಕೊಟ್ಟರು ಪ್ರಶಸ್ತಿ. ನಂಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಕೆಂಪೇಗೌಡ ಪ್ರಶಸ್ತಿ ಬಂದಿತ್ತು, ಅದ್ರ ಮೇಲೆ ಒಂದು ಶಿರೋ ಭಾಳ ಸಂತೋಷ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಾಪ. ಇಷ್ಟೊಂದು ಮಾಡ್ಬೇಕಾದ್ರೆ ದುಡ್ಡು ಬೇಕಾಗುತ್ತೆ, ಜನಗಳನ್ನ ಸೇರಿಸ್ಬೇಕಾಗುತ್ತೆ. ಕಾರ್ಯ ಯಾರ್ಯಾರು ಕೆಲಸ ಮಾಡಿದರು, ತುಂಬ ಜನ ಕೆಲಸ ಮಾಡಿದರು, ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದ್ರು, ಭಾಳ ಸಂತೋಷ. ಪ್ರಜಾಪ್ರಭುತ್ವದಲ್ಲಿ ಗುರು ಇವರು ಇರೋಲ್ಲ, ಮಹಾರಾಜರು ಮಾಡ್ತಾಯಿದ್ರು ಹಿಂದೆ. ಪ್ರಜಾಪ್ರಭುತ್ವ ಆದ್ದರಿಂದ ಪ್ರಜೆಗಳು ಗುಂಪು ಮಾಡಬೇಕು. ಆದ್ದರಿಂದ ಈ ಕೆಂಪೇಗೌಡ ಈ ಸಮಾಜ ಸೇವಾ ಟ್ರಸ್ಟ್ನವರು JSS Trust ಚೆನ್ನಾಗಿ ಮಾಡಿದ್ರು. ಅವ್ರಿಗೆ ಧನ್ಯವಾದಗಳು.
Okay sir.
ಕುಮಾರಿ ಅಂತ. ನಾನು ಸಿವಿಲ್ ಡಿಫೆನ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಧನ್ಯವಾದಗಳನ್ನು ಸಲ್ಲಿಸ್ತಾ ಶ್ರೀ ನಾರಾಯಣ ಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ, ಅವರು ದಾರಿಯಲ್ಲಿದ್ದಾರೆ ಅಂತ.
ಸೋಷಿಯಲ್ ವರ್ಕು ಮಾಡ್ತೀನಿ, ಸಮಾಜ ಸೇವೆ ಎಲ್ಲ ಮಾಡ್ತೀನಿ. ಮಹಿಳಾ ಸಮಾಜದಲ್ಲಿ ಸೆಕ್ರೆಟ್ರಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಮುಂದಿನ ಪ್ರಶಸ್ತಿ ಪುರಸ್ಕೃತರು ಆರ್ ಕನ್ನಡ ಸಮಾಜ ಆಗಮಿಸಿದ್ದಾರೆ.
ನಾನು ಅಪ್ಲೈ ಮಾಡಿದ್ದೆ ಇದಕ್ಕೆ, ಬರತ್ತೋ ಇಲ್ವೋ ಅಂತ ಒಂದು ಇದಾಗಿತ್ತು, ಬಟ್ ಸಿಕ್ಕಿರೋದು ತುಂಬ ಖುಷಿ ಆಗ್ತಾಯಿದೆ.
ಕಂಪಲ್ ಕಂಪಲ್ ಅವರು ದಯಮಾಡಿ ಆಗಮಿಸಬೇಕು.
516ನೇ ನಾಡಪ್ರಭು 516ನೇ ನಾಡಪ್ರಭು ಕನ್ನಡ ರಾಜ್ಯೋತ್ಸವ ಇವತ್ತು, ಸಾರಿ, ಕೆಂಪೇಗೌಡರದು ರಾಜ್ಯೋತ್ಸವಕ್ಕೆ ನನಗೆ ಈ ಅವಾರ್ಡ್ ಸಿಕ್ಕಿರೋದು ತುಂಬಾ ಖುಷಿ ಆಗ್ತಾಯಿದೆ.
ಸಮಾಜ ಸೇವಕರು ಶ್ರೀ ಕಂಪಲ್ ಶ್ರೀ ಕಂಪಲ್ ರವರು ಖ್ಯಾತ
ನಾನು ಚೀಫ್ ಮಿನಿಸ್ಟರ್ ಹತ್ರ ಗೋಲ್ಡ್ ಮೆಡಲ್ ತೊಗೊಂಡಿದ್ದೆ, CM gold medal.
ವಕೀಲರು ಹಾಗೂ ಸಮಾಜ ಸೇವಕರು, ಎಲ್ಲ ಹಂತದಲ್ಲೂ ಕೂಡ ಮಾಡಿದ್ದಾರೆ.
ಅದಕ್ಕಿಂತ ಇದು ಇನ್ನೂ ಖುಷಿ ಕೊಡ್ತಾ ಇದೆ. Thank you, thank you. ಸೇವೆಗಳು ಮಾಡಿದ್ದೀನಿ ಎಲ್ಲ ಕಡೆ, ಹ್ಯಾಂಡಿಕ್ಯಾಪ್ಡ್ ಮಕ್ಕಳಿಗೆ, ಮತ್ತು ಇವ್ರಿಗೆ ಕಣ್ಣು ಕಾಣಿಸ್ದೇ ಇರೋಂಥ ಮಕ್ಕಳಿಗೆ, ಮತ್ತು ಇದು ಯಾವುದದು
ತಮ್ಮ ಬದುಕಿನ ರೂಪಾಯಿಸುವಂತಹ ಕಂಪಲ್ ಅವರಿಗೆ ನಮ್ಮೆಲ್ಲರ ಚಪ್ಪಾಳೆಗಳಲ್ಲಿ ಶ್ರೀಮತಿ ಸವಿತಾ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ. ಸಮಾಜ ಸೇವಕಿ ಶ್ರೀಮತಿ ಸವಿತಾ ಸಾಸಿ ವೇದಿಕೆಯನ್ನು ಅಲಂಕರಿಸಿದ್ದಾರೆ.
ಇದೆಲ್ಲನೂ ತುಂಬಾ ಮಾಡಿದ್ದೀನಿ ಎಲ್ಲ ಕಡೆ.
ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಸವಿತಾರವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ.
ಅದನ್ನೆಲ್ಲನೂ ಗುರುತಿಸಿ ನನಗೆ ಒಂದು ಅವಾರ್ಡ್ಗಳು ಎಲ್ಲ ಕಡೆಯೂ ಸುಮಾರು ಸಿಕ್ಕಿದೆ. ಇದೊಂದು 18ನೇ ಅವಾರ್ಡ ಏನೋ ಅನಿಸುತ್ತೆ. ನನಗೆ ತುಂಬಾ ಖುಷಿ ಆಗಿದೆ.
ತಾಲೂಕು ವಿಸ್ತೀರ್ಣ ಅಧಿಕಾರಿಗಳು
ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಜನತಾ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಸನ್ಮಾನ್ಯ ಶ್ರೀ ಹೆಚ್. ಸದಾಶಿವರವರು ನನಗೆ ನೀಡಿದ್ದಾರೆ. ನನಗೆ ಇವತ್ತು ತುಂಬ ಖುಷಿ ಆಗ್ತದೆ. ಏನಕ್ಕೆ ಅಂದರೆ ಈ ಕಾರ್ಯಕ್ರಮದಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ನಡೆಯುತ್ತೆ ಈ ಕಾರ್ಯಕ್ರಮ. ಮತ್ತು ನನಗೆ ಇದಕ್ಕಿಂತ ಮುಂಚೆ BBMP ಇಂದ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನು ನೀಡಿದ್ದಾರೆ BBMPಯಿಂದ ರಾಜ್ಕುಮಾರ್ ಗಾಜಿನ ಮನೆಯಲ್ಲಿ. ಅದು ಕೂಡ ನನಗೆ ತುಂಬ ಖುಷಿ ತಂತು. ಅದಕ್ಕೆ ನನಗೆ ಸನ್ಮಾನ್ಯ ಶ್ರೀ DK Shivakumar ರವರು ನನಗೆ ಇದು BBMPಯಿಂದ ಪ್ರಶಸ್ತಿಯನ್ನು ನೀಡಿದ್ದು ನನಗೆ ಅದರಲ್ಲಿ ತುಂಬ ಖುಷಿಯಾಯಿತು. ಮತ್ತು ನನ್ನ ಈ ಥರ ಪ್ರಶಸ್ತಿಗಳು ಬಂದಾಗ ನನಗೆ ಇನ್ನೊಂದು ಏನು ಖುಷಿ ಅಥವಾ ನನಗೆ ಒಂದು ಪ್ರೋತ್ಸಾಹ ಅಂದರೆ ನಾನು ಮುಂದೆ ಇನ್ನೂ ಚೆನ್ನಾಗಿ ಇನ್ನೂ ಹಲವಾರು ಕೆಂಪೇಗೌಡರ ಬಗ್ಗೆ ಕಲಿಬೇಕು, ಅವ್ರ ಬಗ್ಗೆ ತಿಳ್ಕೋಬೇಕು, ಅವ್ರ ಬಗ್ಗೆ ರಿಸರ್ಚ್ ಮಾಡಬೇಕು ಅನ್ನೋದು ತುಂಬ ಇಂಟ್ರೆಸ್ಟ್ ಆಗುತ್ತೆ ನನಗೆ.
Okay, ಏನು ಹೆಸರು ನಿಮ್ಮದು?
Thank you.
ನಿಮ್ಮ ಹೆಸರು ಏನಮ್ಮ?
ನನ್ನ ಹೆಸರು ವೈನವಿ ಅಂತ. ನಾನು ಇವಾಗ 5ನೇ ತರಗತಿ, Cluny convent high school.
ಯಾವ? Okay.
Kumari B ವೈನವಿ ಕೆಂಪೇಗೌಡ ಶತಮಾನ ಮಂಡಳಿಯ ಅತ್ಯಂತ ಪ್ರತಿಭಾನ್ವಿತ
ಚನ್ನಪಟ್ಟಣ ತಾಲೂಕು ಹೊರಕೆ ರಾಮನಗರ ಜಿಲ್ಲೆ.
ಏನು ಅನಿಸ್ತದೆ ಪ್ರಶಸ್ತಿ ಸಿಕ್ಕಿದ್ದು?
ಯುವ ಪ್ರತಿಭೆ ಕುಮಾರಿ ಪಿಸಿ ವೈನವಿ ಅವರು ಮುಂದಿನ ಪ್ರಶಸ್ತಿ ಪುರಸ್ಕೃತರು.
ಏನೋ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ತಗೊಂಡ್ರೆ ನಮಗೆ ಭಾಳ ಹೆಮ್ಮೆಯ ಸಂಗತಿ. ಹೆಮ್ಮೆ ಪಡ್ತಾ ಇದ್ದೀವಿ ಅದಕ್ಕೆ.
ಸರ್ಕಾರ ಮಟ್ಟದಲ್ಲಿ ಸಿಕ್ಕಿದ್ದು.
ನಮಗೆ ಸಂತೋಷ ಸಂತೋಷ ಆಗ್ತಾ ಇದೆ. ಆಯ್ತು.
ಓಕೆ.
ರವಿ ಅಂತ ಹೇಳ್ಬಿಟ್ಟು, ಚನ್ನಪಟ್ಟಣ ತಾಲೂಕು. ನಾವು ಸ್ಪೋರ್ಟ್ಸ್ ಇದರಲ್ಲಿ ಕೆಂಪೇಗೌಡ ಪ್ರಶಸ್ತಿಗೆ ಸೆಲೆಕ್ಟ್ ಮಾಡವ್ರೆ. ತುಂಬ ಖುಷಿ ಆಯಿತು. ಒಳ್ಳೆ ಪ್ರೋಗ್ರಾಮು.
ಡಾಕ್ಟರ್ ಕೆಆರ್ ಶಶಿಕಲಾ, ಯೋಗ ಶಿಕ್ಷಕಿ, ಇವರನ್ನ ಗೌರವಿಸಲಾಗುತ್ತದೆ.
ಸದಾಶಿವ ಸರ್ ಅವರು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮಂಥವ್ರಿಗೆಲ್ಲ ಪ್ರೋತ್ಸಾಹ ಕೊಡ್ತಾರೆ. ತುಂಬ ಧನ್ಯವಾದಗಳು.
ಸುಯೋಗ ಸಿಕ್ಕಿರೋದು ನಮ್ಮೆಲ್ಲರ ಒಂದು.